ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದರಲ್ಲೂ ವಿಶೇಷವಾಗಿ ಅಂಕೋಲಾ ತಾಲೂಕಿನ ಅವರ್ಸಾ, ಹಟ್ಟಿಕೇರಿ ಮುಂತಾದ ಭಾಗಗಳ ಅವ್ಯವಸ್ಥೆಯನ್ನ ಶೀಘ್ರದಲ್ಲಿ ಗುತ್ತಿಗೆ ಕಂಪನಿ ಐಆರ್‌ಬಿ ಸರಿಪಡಿಸದಿದ್ರೆ ಸ್ಥಳೀಯ ಜನರೊಂದಿಗೆ ಸೇರಿ ಉಗ್ರ ಹೋರಾಟ ಅನಿವಾರ್ಯ ಎಂದು ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ ನಾಯಕ್ ತಿಳಿಸಿದರು. ಗುರುವಾರದಂದು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಅವರ್ಸಾ, ಹಟ್ಟಿಕೇರಿ ಭಾಗದ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರೊಂದಿಗೆ ಸೇರಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ನೆರೆಯ ಗೋವಾ ರಾಜ್ಯದಲ್ಲಿ ವ್ಯವಸ್ಥಿತವಾಗಿ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣವಾಗಿದ್ದು ಒಂದೇ ಒಂದು ಟೋಲ್ ಗೇಟ್ ಇಲ್ಲ. ಆದರೆ ನಮ್ಮ ಜಿಲ್ಲೆಯಲ್ಲಿ ಮಾಜಾಳಿಯಿಂದ ಭಟ್ಕಳದವರೆಗೆ ಅವೈಜ್ಞಾನಿಕವಾಗಿ ಕಳಪೆ ಗುಣಮಟ್ಟದ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ನಡೆಯುತ್ತಿದ್ದು ಅನೇಕ ಅವಘಡಗಳಿಗೆ ಕಾರಣವಾದರೂ ಟೋಲ್ ಆಕರಣೆಯ ಹೆಸರಿನಲ್ಲಿ ಅನೇಕ ವಸೂಲಿ ಕೇಂದ್ರಗಳು ತಲೆ ಎತ್ತಿವೆ. ಕಳೆದ ಏಳೆಂಟು ವರ್ಷಗಳಿಂದ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣದ ಕಾಮಗಾರಿಯನ್ನ ಐಆರ್‌ಬಿ ನಡೆಸುತ್ತಿದ್ದು, ಕಾಮಗಾರಿ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ನಡೆಯುತ್ತಿರುವುದರಿಂದ ಅನೇಕ ಅವಘಡ, ಅಪಘಾತಗಳಿಗೆ ಕಾರಣವಾಗಿ ಜೀವಹಾನಿಗೂ ಕಾರಣವಾಗಿದೆ. ಕಾಮಗಾರಿಯಲ್ಲಿ ಅತ್ಯಂತ ವಿಳಂಬಕಾರಿ ನೀತಿ ಅನುಸರಿಸುತ್ತಿದ್ರೂ ಸುಳ್ಳು ಹೇಳಿ ಟೋಲ್ ಸಂಗ್ರಹ ಸಹ ಪ್ರಾರಂಭಿಸಲಾಗಿದೆ. ಕಾಮಗಾರಿಯಲ್ಲಿ ಶೇಕಡಾ ಎಪ್ಪತ್ತೈದರಷ್ಟು ಪ್ರಗತಿ ಸಾಧಿಸಲಾಗಿದೆ ಎಂದು ಹೇಳಿ ಬಹಳ ಹಿಂದೆಯೇ ಕಂಪನಿ ಸಾರ್ವಜನಿಕರಿಂದ ಟೋಲ್ ಸಂಗ್ರಹಿಸಿ ಅನ್ಯಾಯ ಮಾಡ್ತಿದೆ. ಜನರಿಗಾಗುವ ತೊಂದರೆಯನ್ನ ಬಗೆಹರಿಸಲು ಜನಪ್ರತಿನಿಧಿಗಳ, ಸಾರ್ವಜನಿಕರ ಹಾಗೂ ಸಮಾನ ಮನಸ್ಕ ಸಂಘಟನೆಗಳ ಸಹಕಾರದೊಂದಿಗೆ ದೊಡ್ಡ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾವು ನಂತರ ಪ್ರಾರಂಭ ಮಾಡಿದ್ರು. ಆವತ್ತಿನಿಂದ ಸಹಿತ ಅವರು ತಮ್ಮ ಬೇಡಿಕೆಯನ್ನು ಹೇಳ್ತಾ ಬಂದಿದ್ದಾರೆ. ಯಾಕಂದರೆ ಸಮರ್ಪಕವಾದ ರಸ್ತೆ ಇರಲಿ, ನಮಗೆ ಅಲ್ಲಿ ಅಂಡರ್ ಪಾಸ್ ಇರಲಿ, ಅಥವಾ ಫ್ಲೈಓವರ್ ಇರಲಿ, ಆ ಜನರಿಗೆ ಆ ಕಡೆಯಿಂದ ಈ ಕಡೆ ಹೋಗಲಿಕ್ಕೆ ಬರಲಿಕ್ಕೆ ಸರಿಯಾದ ವ್ಯವಸ್ಥೆ ಇರಲಿ ಅಂಥೇಳಿ ಆವತ್ತಿಂದ ಅವರು ಅರ್ಜಿ ಕೊಡ್ತಾನೆ ಬಂದಿದ್ದಾರೆ, ಅರ್ಜಿ ಕೊಡ್ತಾನೆ ಬಂದಿದ್ದಾರೆ. ಅದಕ್ಕೆ ಯಾರೂ ಸಹಿತ ಸರಿಯಾಗಿ ಸ್ಪಂದಿಸಲಿಲ್ಲ. ಹಟ್ಟಿಕೇರಿ ಈ ಪಾಂಡವಪುರ ಹಳ್ಳ ಇದೆ, ಅಲ್ಲಿಂದ ಈ ಕಡೆ ಒಂದು ಆ, ನಮ್ಮ ಇನ್ನೊಂದು ಅವರ್ಸದಲ್ಲಿ ಇನ್ನೊಂದು ಈ ಸಕಲ್ ಮೇಲೆ ಒಂದು ಹಳ್ಳ ಬಂದು ಅಲ್ಲಿ ಒಂದು ಸೇತುವೆ ಇದೆ. ಈ ಇದರ ಮಧ್ಯದಲ್ಲಿ ಡಿವೈಡರ್ ಮಾಡಿದ್ದಾರೆ. ಆ ಡಿವೈಡರ್ ಸಹಿತ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಆ, ಆಮೇಲೆ ಅದ್ರ ಜೊತೆಗೆ ಆ, ಅಲ್ಲಿ ಸರ್ವಿಸ್ ರೋಡ್ಗಳಿಲ್ಲ. ನಲವತ್ತೈದು ಮೀಟ್ರ್ ಅಗಲ ಅಂತ ಹೇಳ್ಕೊಂಡು ಮಾಡಿದ್ದು ಮೂವತ್ತು ಮೀಟ್ರು. ನರೇಶ, ಆ, ಮೊ- ಮಾ- ಮಾಡಿದ್ದು ಮೂವತ್ತು ಮೀಟ್ರು, ಯಾವುದೇ ಸರ್ವಿಸ್ ರೋಡ್ ಇಲ್ಲ. ಇದರಿಂದ ಅಪಘಾತಗಳು ಬಹಳ ಆಗ್ತಾ ಇದ್ದಾವೆ. ಆಮೇಲೆ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇತ್ತು. ಅಲ್ಲಿ ಅವರ್ಸದಲ್ಲಿ ಒಂದು ಬಸ್ ಸ್ಟಾಪ್ ಇತ್ತು. ಬಸ್ ಸ್ಟಾಪ್ ಹಿಂದ್ಗಡೆ ಒಂದು ಪುಷ್ಕರಣಿ ಇತ್ತು. ಅಲ್ಲಿ ಒಂದು ಆ ಕೆರೆ ಟೈಪ್ ಒಂದು ಪುಷ್ಕರಣಿ ಇತ್ತು. ಅದು ಏನಾಗಿದೆ, ಅದು ಸಹಿತ ಇಲ್ಲ. ಏನಾಗಿಬಿಟ್ಟಿದೆ, ಈ ಬಸ್ ಸ್ಟ್ಯಾಂಡ್ ಹೊಡೆದ್ರು, ಅಲ್ಲಿ ಸ ಅಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ತೆಗೆದ್ರು. ಅದರ ನಂತರ ಏನು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿತ್ತು, ಯಾವುದೇ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಹಟ್ಟಿಕೇರಿ ಬ್ರಿಡ್ಜು ಅದು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಕಟ್ಟಿದಂತಹ ಬ್ರಿಡ್ಜು, ಅದು ಓವರ್ಲೋಡ್ ಗಾಡಿ ಬಂದಿದ್ರಾಗಿ ಮೊನ್ನೆ ಕುಸಿದು ಹೋಗಿ ಇವತ್ತು ಡೆಮಾಲಿಷ್ ಮಾಡಿದ್ದಾರೆ. ಅದು ಓ, ಆ ಇನ್ನೊಂದು ಬ್ರಿಡ್ಜ್ ಮೇಲೆ ಈಗ ಎಲ್ಲ ವೆಹಿಕಲ್ಲು ಆ ಒಂದೇ ಬ್ರಿಡ್ಜ್ ಮೇಲೆ ಹೋಗಬೇಕಾಗಿದೆ. ಪರ್ಯಾಯವಾಗಿ ಯಾವುದೇ ಬ್ರಿಡ್ಜನ್ನು ಅವ್ರು ಮಾಡಿಲ್ಲ. ಆ, ಅಲ್ಲಿ ಆ, ಫೋರ್ ಲೈನ್ ಇದೆ, ಫೋರ್ ಲೈನಿಗೆ ತಕ್ಕಂತೆ ಅವರು ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ. ಅದಷ್ಟೇ ಅಲ್ಲ, ಇಲ್ಲಿಂದ ಕಾರವಾರದಿಂದ ಮಾಜಾಡೆಯಿಂದ ಭಟ್ಕಳದವರೆಗೆ ಎಲ್ಲೂ ಸಹಿತ ಸಮರ್ಪಕವಾಗಿ ಕೆಲಸ ಪ್ರಾರಂಭ ಮಾಡಿದ್ರಿಂದ ಇವತ್ತಿನವರೆಗೂ ಸರಿಯಾಗಿ ಕೆಲಸ ಆಗಿಲ್ಲ, ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ನಾವು ಸಹಿತ ಪ್ರಾರಂಭದಲ್ಲಿ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ವಿ, ಕಾನೂನು ಹೋರಾಟ ಸಹಿತ ಮಾಡಿದ್ವಿ. ನಾನು, ಆಮೇಲೆ ನಾವು ಈ ಭಾಗದ ಜನ, ಆಮೇಲೆ ಕೆ ಆರ್ ದೇಸಾಯಿ ಅವರೆಲ್ಲ ನಾವೆಲ್ಲ ಹೋರಾಟ ಮಾಡಿದ್ವಿ. ಈ ಇಲ್ಲಿಂದ ಭಟ್ಕಳವರೆಗೆ ಸರಿಯಾದ ಒಂದು ವ್ಯವಸ್ಥಿತವಾದ ರಸ್ತೆ ಆಗಬೇಕು ಅಂತ ಹೇಳಿ ಮಾಡಿದ್ವಿ. ಸೂರಿ ಸೊರಬ್ಜಿ ಅಂತಹ ವಕೀಲರನ್ನು ನಾವು ತಂದು ಮಾನ್ಯ ಸಂಚಾರಿ ಹೈಕೋರ್ಟ್ನಲ್ಲಿ ನಾವು ಪ್ರಕರಣವನ್ನು ದಾಖಲಿಸಿಕೊಂಡು ಮಾಡಿದ್ವಿ.
ಹಟ್ಟಿಕೇರಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ವಿನೋದ್ ನಾಯ್ಕ್ ಮಾತನಾಡಿ, ಹಟ್ಟಿಕೇರಿ ಅವರ್ಸಾ ಭಾಗದಲ್ಲಿ ಐಆರ್‌ಬಿ ಕಂಪನಿಯವರು ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯನ್ನೇ ಮಾಡ್ತಿಲ್ಲ. ಸಾರ್ವಜನಿಕರಿಗೆ ಆಗುವ ತೊಂದರೆಯ ಬಗ್ಗೆ ಅನೇಕ ಬಾರಿ ಸಂಬಂಧಪಟ್ಟವರಿಗೆ ಮನವಿ ನೀಡಿದ್ರೂ ಸ್ಪಂದಿಸುತ್ತಿಲ್ಲ. ಸರ್ವಿಸ್ ರಸ್ತೆ ಇಲ್ಲ, ಬಸ್ ಸ್ಟ್ಯಾಂಡ್ ನಿರ್ಮಿಸಿಲ್ಲ, ಆದರೂ ಟೋಲ್ ವಸೂಲಿ ಮಾಡ್ತಿದ್ದಾರೆ. ಟೋಲ್ ಬಗ್ಗೆ ಪ್ರಶ್ನಿಸಿದ್ರೆ ಜನರ ಮೇಲೆ ಪೊಲೀಸ್ ಕೇಸ್ ಹಾಕಲಾಗುತ್ತದೆ. ಇಂತಹ ಅನ್ಯಾಯದ ವಿರುದ್ಧ ಉಗ್ರ ಹೋರಾಟವೇ ಅನಿವಾರ್ಯವಾಗಿದೆ ಎಂದು ತಿಳಿಸಿದರು.
ಈ I R B ಅವರು ನಮ್ಮ ಈ ಅಂಕೋಲ ತಾಲೂಕಿನ ಅವರ್ಸಾ ಆಗಲಿ, ಹಟ್ಟಿಕೆರೆ ಆಗಲಿ, ಹರಳ ಆಗಲಿ ಯಾವುದೇ ರೀತಿಯಿಂದ ಕೆಲಸಗಳನ್ನು ಮಾಡ್ತಾ ಇಲ್ಲ. ಈಗಾಗಲೇ ಟೋಲನ್ನು ಸ್ಟಾರ್ಟ್ ಮಾಡಿದ್ದಾರೆ. ಟೋಲ್ ಸ್ಟಾರ್ಟ್ ಮಾಡಬೇಕಿತ್ತು ಯಾವಾಗ ಎಲ್ಲ ರಸ್ತೆಗಳು ಸರಿಯಾದ ರೀತಿಯಿಂದ ಮಾಡಿ ಆವಾಗ ಸ್ಟಾರ್ಟ್ ಮಾಡ್ಬೋದಿತ್ತು. ಏನಂದ್ರೆ ನಮ್ಮ ಪಾಂಡವಪುರ ಹಳ್ಳ ಇದೆ, ಹಟ್ಟಿಕೆರೆಯಿಂದ ಅವರ್ಸಾ ತನಕ ಏನಿದೆ ಅಲ್ಲಿಂದ ನಲವತ್ತೈದು ಮೀಟರ್ ರಸ್ತೆ ಆಗಬೇಕಾಗಿತ್ತು, ನಮ್ಮ ಕೇವಲ ಮೂವತ್ತು ಮೀಟರ್ ಮಾಡಿದ್ದಾರೆ. ಈಗಾಗಲೇ ನಮ್ಮ ಹಟ್ಟಿಕೆರೆಯ ಅವರ್ಸ, ಬೆಲೆಕೆರೆ, ಹರವಾಡ ಬೆಳಗ್ಗೆಯಿಂದ ಏಳು ಗಂಟೆಯಿಂದ ಒಂಬತ್ತು ಹತ್ತು ಗಂಟೆ ತನಕ ಸ್ಕೂಲ್ ಸ್ಟೂಡೆಂಟ್ಗಳು ಕಾಲೇಜಿಗೆ ಹೋಗ್ತಾರೆ. ಕನಿಷ್ಠ ಮೂರ್ನೂರು ನಾಲ್ಕುನೂರು ಜನ ಹೋಗ್ತಾರೆ. ಮಳೆಗಾಲದಲ್ಲಂತೂ ಪಾಪ ಪರಿಸ್ಥಿತಿ ಅವರು ಗಂಭೀರವಾಗಿತ್ತು. ಈಗಾಗಲೇ ಬಿಸಿಲಿನಲ್ಲಿ ಅನೇಕ ಹುಡುಗಿಯರು ತಲೆ ತಿರುಗಿ ಕೂಡ ಬಿಟ್ಕೊಂಡಿದ್ದಾರೆ. ಅದಕ್ಕೆ ಹೊಣೆಗಾರ ಯಾರು?
ಇನ್ನು ಹಟ್ಟಿಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಿಶಾ ನಾಯ್ಕ್ ಮಾತನಾಡಿ, ಹೆದ್ದಾರಿ ಕಾಮಗಾರಿಗಾಗಿ ತೆರವು ಮಾಡಲಾಗಿದ್ದ ಬಸ್ ಸ್ಟ್ಯಾಂಡ್ಗಳನ್ನು ಮತ್ತೆ ನಿರ್ಮಿಸಲು ಪಂಚಾಯಿತಿಯಿಂದ ಲಿಖಿತವಾಗಿ ತಿಳಿಸಿದ್ರೂ ಅಧಿಕಾರಿಗಳು ಕ್ಯಾರೆ ಮಾಡ್ತಿಲ್ಲ. ಬಸ್ ಸ್ಟಾಪ್ ಇಲ್ಲದೆ ಪ್ರಯಾಣಿಕರು ಪರದಾಡುವಂತಾಗಿದ್ದು ಶೀಘ್ರದಲ್ಲಿ ಸರ್ವಿಸ್ ರಸ್ತೆ, ಬಸ್ ಸ್ಟಾಪ್ ನಿರ್ಮಿಸಿಕೊಡಬೇಕು. ಇಲ್ಲದಿದ್ರೆ ಐಆರ್‌ಬಿ ಕಂಪನಿಯ ವಿರುದ್ಧ ಸಾರ್ವಜನಿಕರು ಬೀದಿಗಿಳಿಯೋದು ನಿಶ್ಚಿತ ಎಂದು ತಿಳಿಸಿದರು.
ನಮಗೊಂದು ಬಸ್ ಸ್ಟ್ಯಾಂಡ್ ಮಾಡ್ಕೊಡ್ಬೇಕು, ಬಸ್ ಸ್ಟ್ಯಾಂಡ್ ಮಾಡ್ಕೊಡ್ಬೇಕು ಅಂತ ಹೇಳಿ ಯಾರು ಅದಕ್ಕೆ ಕೇರ್ ಅಂತ ಇಲ್ಲ. ಈ I R ಬಿಗೂ ಒಂದ್ಸಲ ನಾವು ಲೆಟರ್ ಹಾಕಿದೀವಿ. ನಾವು ಗ್ರಾಮ ಸಭೆ ಆದ್ಮೇಲೆ I R ಬಿಗೆ ಒಂದು ಲೆಟರ್ ಹಾಕಿದೀವಿ. ಅದಕ್ಕೂ ಅವರು ಕ್ಯಾರೆ ಅಂತ ಇಲ್ಲ. ಈಗ ನಮ್ಗೆ ಬಸ್ ಸ್ಟ್ಯಾಂಡ್ ಅವಶ್ಯಕ ಬೇಕೇ ಆಗಿದೆ. ನಮ್ಗೆ ಆದಷ್ಟು ಬೇಗ ಈ ಬಸ್ ಸ್ಟ್ಯಾಂಡನ್ನು ಮಾಡ್ಕೊಡ್ಬೇಕು ಅಂತ ಹೇಳಿ ಕೇಳ್- ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ. ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡೋದಂತ ನಾವೆಲ್ಲರೂ ಸೇರಿ ಉಗ್ರ ಹೋರಾಟ ಮಾಡೋಕೆ ಎಲ್ಲ ರೆಡಿ ಇದ್ದೇವೆ.
ಅದನ್ನ ನಮಗೆ I R B ಒಂದು ಹೆಲ್ಪ್ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಅವರ್ಸಾ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಾರುತಿ ನಾಯ್ಕ್ ಮಾತನಾಡಿ, ಅವರ್ಸಾದಲ್ಲಿ ಬಸ್ ಸ್ಟಾಪ್ ಅನ್ನ ನಿರ್ಮಿಸಲು ಗ್ರಾಮ ಪಂಚಾಯತ್ ವತಿಯಿಂದ ಎರಡು ಗುಂಟೆ ಜಾಗ ಕೊಟ್ಟರೂ ಬಸ್ ಸ್ಟಾಪ್ ಮಾಡ್ತಾ ಇಲ್ಲ. ಬೀದಿ ದೀಪಗಳ ವ್ಯವಸ್ಥೆ ಸಹ ಸರಿಯಿಲ್ಲ. ಇಂತಹ ಅವ್ಯವಸ್ಥೆಗಳನ್ನ ಬಗೆಹರಿಸಲು ಕ್ರಮ ಕೈಗೊಳ್ಳದಿದ್ರೆ ಐಆರ್ಬಿ ಕಂಪನಿಯ ವಿರುದ್ಧ ಹೋರಾಟವೇ ಉಳಿದಿರುವ ಮಾರ್ಗವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಅವರ್ಸಾ, ಹಟ್ಟಿಕೇರಿ ಮುಂತಾದ ಭಾಗಗಳ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರಾದ ಉಮೇಶ್ ಕಾಂಚನ್, ರಾಘು ನಾಯ್ಕ್, ಮಧುಗೌಡ, ಶಾಂತಾ ಪುಟ್ಟಾಳ್ಕರ್, ವಸಂತಿ ಗೌಡ, ಅನುರಾಧ ನಾಯ್ಕ್, ಇಂದಿರಾ ಲಾಂಜೇಕರ್, ನಿಲೇಶ್ ನಾಯ್ಕ್, ದರ್ಶನ್ ನಾಯ್ಕ್, ರಾಜುಗೌಡ, ಶಾಂತೇಶ್ ನಾಯ್ಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಜಿಲ್ಲಾ ಪ್ರಶಸ್ತಿಗೆ ಅರ್ಹರನ್ನ ಗುರುತಿಸುವ ಪ್ರಕ್ರಿಯೆ ಪ್ರಜಾಪ್ರಭುತ್ವ ಮಾದರಿಯಾಗದೆ ಅಧಿಕಾರಿಶಾಹಿಯಾಗಿದ್ದು, ಸರ್ವಾಧಿಕಾರದಿಂದ ಮಾಡಿರುವ ಆಯ್ಕೆ ಪ್ರಕ್ರಿಯೆಯನ್ನ ನಾವು ಖಂಡಿಸುತ್ತೇವೆ ಎಂದು ಕಸಾಪ ಕಾರವಾರ ತಾಲೂಕಾಧ್ಯಕ್ಷ ರಾಮಾನಾಯ್ಕ್ ತಿಳಿಸಿದರು. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಪದಾಧಿಕಾರಿಗಳೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಜಿಲ್ಲಾ ಪ್ರಶಸ್ತಿಯನ್ನ ನೀಡಲು ಅನುಸರಿಸಿದ ಆಯ್ಕೆ ಪ್ರಕ್ರಿಯೆಯಲ್ಲಿ ಲೋಪದೋಷಗಳಿವೆ. ಇದೊಂದು ಸರ್ವಾಧಿಕಾರಿ ಪ್ರಕ್ರಿಯೆಯಾಗಿದ್ದು, ತಮಗೆ ಬೇಕಾದವರಿಗೆ ಪ್ರಶಸ್ತಿ ನೀಡಲು ಆರಿಸಿದ ಆಯ್ಕೆ ಪ್ರಕ್ರಿಯೆ ಎಂಬಂತಿದೆ. ಜಿಲ್ಲಾ ಪ್ರಶಸ್ತಿಗಾಗಿ ಅರ್ಹರನ್ನ ಗುರುತಿಸಲು ರಚಿಸಿರುವ ಆಯ್ಕೆ ಸಮಿತಿಯ ಎಂಟು ಸದಸ್ಯರಲ್ಲಿ ಐದು ಸದಸ್ಯರು ಅಧಿಕಾರಿಯೇ ಇದ್ದಾರೆ. ಜಿಲ್ಲೆಯ ಎಲ್ಲಾ ತಾಲೂಕಿನವರಿಗೆ ಸಮಾನ ಪ್ರಾತಿನಿಧ್ಯ ನೀಡಲಾಗಿಲ್ಲ. ಪ್ರಶಸ್ತಿಗಾಗಿ ಆಯ್ಕೆ ಪ್ರಕ್ರಿಯೆ ನಡೆಸಲು ಅಕ್ಟೋಬರ್ ಮೂವತ್ತರಂದು ಸಂಜೆ ಐದು ಮೂವತ್ತಕ್ಕೆ ಸಭೆ ನಡೆಸೋದಾಗಿ ತಿಳಿಸಿ, ತದನಂತರ ಅಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಸಭೆ ರದ್ದಾಗಿದೆ ಎಂದು ಕಸಾಪ ಜಿಲ್ಲಾಧ್ಯಕ್ಷರಿಗೆ ತಿಳಿಸಲಾಗಿತ್ತು. ಆದರೂ ಸಭೆ ನಡೆಸಲಾಗಿದೆ ಎಂದು ಜಿಲ್ಲಾಡಳಿತ ಸುಳ್ಳು ದಾಖಲೆ ಸೃಷ್ಟಿಸಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಧಿಕಾರಿಶಾಹಿತನ ತೋರಿಸಿದೆ ಎಂದು ಕಸಾಪ ತಾಲೂಕಾಧ್ಯಕ್ಷ ರಾಮಾನಾಯ್ಕ್ ತಿಳಿಸಿದರು.
ಜಿಲ್ಲಾ ಪ್ರಶಸ್ತಿಯ ಘೋಷಣೆಯಾಗಿ ಇಪ್ಪತ್ತಾರರಲ್ಲಿ ಇಪ್ಪತ್ತೈದು ಜನ ಪ್ರಶಸ್ತಿಯನ್ನು ಕೂಡ ಸ್ವೀಕಾರ ಮಾಡಿದ್ದಾರೆ. ಜಿಲ್ಲಾ ಪ್ರಶಸ್ತಿಯನ್ನು ಸ್ವೀಕರಿಸಿದ ಎಲ್ಲ ಗಣ್ಯರಿಗೆ, ಮಹನೀಯರಿಗೆ ನಾವು ಸಾಹಿತ್ಯ ಪರಿಷತ್ತು ಹಾಗೂ ವಿವಿಧ ಸಂಘಟನೆ ಪರವಾಗಿ ಆತ್ಮೀಯ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಉದ್ದೇಶ ಅಂದರೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆಯನ್ನು ಮಾಡಿದಾರಲ್ಲ, ಪ್ರಶಸ್ತಿಗೆ ಭಾಜನರಾದವರ ಬಗ್ಗೆ ನಮ್ಮ ಯಾವ ಅಭ್ಯಂತರ ಇಲ್ಲ. ಅಲ್ಲಿಯೇ ಕೆಲವು ದೋಷಗಳನ್ನು ಎತ್ತಿ ಹಿಡಿಬೇಕು. ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಿದ ಪ್ರಕ್ರಿಯೆ ಪ್ರಜಾಸತ್ತಾತ್ಮಕವಾಗಿಲ್ಲ, ಸರ್ವಾಧಿಕ ಸರ್ವಾಧಿಕ ಆಧಾರಿತ ಸರ್ವಾಧಿಕಾರಿ ಧೋರಣೆಯ ಆಯ್ಕೆಯಾಗಿದೆ. ಇದು ಅಧಿಕಾರಿಗಳ ಆಯ್ಕೆಯಾಗಿದೆ, ಜನಸಾಮಾನ್ಯರ ಆಯ್ಕೆ ಅಲ್ಲ, ಜಿಲ್ಲೆಯ ಜನರ ಆಯ್ಕೆ ಅಲ್ಲ ಅನ್ನೋದನ್ನು ನಾನು ಹೇಳಲಿಕ್ಕೆ ಪತ್ರಿಕಾಗೋಷ್ಠಿ ಕರೀತಾ ಇದ್ದೇನೆ, ಮಾತಾಡ್ತಾ ಇದ್ದೇನೆ. ಮಾನ್ಯರೇ, ನಿಮಗೆ ಗೊತ್ತಿದೆ, ಈ ಜಿಲ್ಲಾ ರಾಜ್ಯೋತ್ಸವ ಮಾತ್ರ ಇದೆ. ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆಯ ಮಾಡಲಿಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆ ಸಮಿತಿ ರಚನೆ ಆದ ಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಕಿವಿ ಮಾತನ್ನು ಹೇಳಿದರು ಆ ಸಮಿತಿಗೆ. ಆಯ್ಕೆ ಪಾರದರ್ಶಕವಾಗಿರಬೇಕು, ನಿಷ್ಪಕ್ಷಪಾತವಾಗಿರಬೇಕು, ಪ್ರಾದೇಶಿಕ ನ್ಯಾಯ ಸಿಗಬೇಕು, ಸಾಮಾಜಿಕ ನ್ಯಾಯ ಇರಬೇಕು ಹಾಗೂ ಸೇವೆಯಲ್ಲಿ ಪ್ರಬುದ್ಧತೆಯನ್ನು ಗುರುತಿಸಬೇಕು ಅನ್ನೋ ಮಾತನ್ನ ಸಮಿತಿಗೆ ಹೇಳಿದರು. ಅದೇ ರೀತಿ ಈ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆಗೂ ಕೂಡ ಇಲ್ಲಿ ಒಂದು ಸಮಿತಿ ಇದೆ. ಇಲ್ಲಿ ಯಾವ ನ್ಯಾಯವನ್ನು ನಾವು ಎಲ್ಲಿ ಹುಡುಕಬೇಕು ಅಂತ ಬೇಟೆ ಹಿಡ್ಕೊಂಡು ಹುಡುಕಬೇಕಾಗಿದೆ. ಎಲ್ಲಿ ಪ್ರಾದೇಶಿಕ ನ್ಯಾಯ ಇದೆ, ಎಲ್ಲಿ ಸಾಮಾಜಿಕ ನ್ಯಾಯ ಸಿಕ್ಕಿದೆ, ಎಲ್ಲಿ ಪ್ರಬುದ್ಧತೆಗೆ ಒತ್ತು ಕೊಡಲಾಗಿದೆ ಅನ್ನೋ ಪ್ರಶ್ನೆಯನ್ನು ನಾವು ಮಾಡ್ತಾ ಇದ್ದೇವೆ. ರಾಜ್ಯದಲ್ಲಿ ಸಮಿತಿ ಇದ್ದಂತೆ ಈ ಜಿಲ್ಲೆಯಲ್ಲಿ ಕೂಡ ಒಂದು ಆಯ್ಕೆ ಸಮಿತಿ ಇದೆ ಮಾನ್ಯರೇ. ಆಯ್ಕೆ ಸಮಿತಿಯ ಸಿಟ್ಟಿಂಗ್ ಆಯ್ಕೆಯ ಪ್ರಕ್ರಿಯೆ ನಡೆದಿದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದೇವೆ ನಾವು. ಯಾಕೆ ಆಯ್ಕೆ ಸಮಿತಿಯನ್ನ ನೀವು ಕಡೆಗಣಿಸಿ ಅಧಿಕಾರಿಶಾಹಿ ಆಯ್ಕೆಯನ್ನ ಮಾಡಿದಿರಿ ಎನ್ನುವ ಪ್ರಶ್ನೆ ನಮ್ಮದು. ಹೇಳಿದ ದಾಖಲೆ ಸೃಷ್ಟಿಯಾಗಿದೆ. ಆಮೇಲೆ ಸಭೆ ಆಗಿದೆ ಅಂತ ನೀವು ಆಯ್ಕೆ ಸಮಿತಿ ಸದಸ್ಯರ ಮನೆ ಬಾಗಿಲಿಗೆ ಹೋಗಿ ಕೈ ಕಾಲು ಬಿದ್ದು ಜಿ ಎಂದು ಸಹಿ ತಗೊಂಡಿದ್ದೀರಿ. ಇದು ಸುಳ್ಳು ಸೃಷ್ಟಿ, ಸುಳ್ಳು ದಾಖಲೆ. ಆಯ್ಕೆ ಸಮಿತಿ ಸದಸ್ಯರಿಗೂ ಕೂಡ ಕೇಳ್ತೇನೆ, ನಿಮಗೆ ಹೊಣೆಗಾರಿಕೆ ಇಲ್ಲವೇ? ನಿಮಗೆ ಆತ್ಮಸಾಕ್ಷಿ ಅನ್ನೋದಿಲ್ಲವೇ? ಯಾಕೆ ಸಹಿ ಕೊಟ್ರಿ? ನಿಮಗೆ ಪ್ರಶ್ನೆ ಮಾಡುವ ಅಧಿಕಾರ ಇಲ್ಲವೇ? ಸಭೆ ಆಗಿಲ್ಲ, ನಾವು ಸಹಿ ಯಾಕೆ ಹೇಳ್ತಾ ಇದ್ದೀರಿ ಅಂತ. ಇದು ಹೊಣೆಗೇಡಿತನ ಹಾಗೂ ಆತ್ಮವಂಚನೆ ಅಂತ ನಾನು ಹೇಳ್ತಾ ಇದ್ದೇನೆ. ಯಾರೇ ಆಯ್ಕೆ ಸಮಿತಿಯ ಇನ್ನೊಬ್ಬ ಸದಸ್ಯರ ಬಗ್ಗೆ ನಮ್ಮ ಮನೋಜ್ ಅವರು ಆಮೇಲೆ ಮಾತಾಡ್ತಾರೆ. ಅವ್ರು ಎಷ್ಟು ಬದ್ಧತೆ. ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಅತ್ಯಂತ ವಿಜೃಂಭಣೆಯಿಂದ ರಾಜ್ಯೋತ್ಸವ ಆಚ- ಆಚರಣೆ ಮಾಡ್ತಾ ಇದೆ. ಅಲ್ಲಿಯ ತಾಲೂಕು ಆಡಳಿತ ಅತ್ಯಂತ ಪ್ರಬುದ್ಧವಾಗಿ ಆಚರಣೆ ಮಾಡ್ತಾ ಇದೆ. ನಮ್ಮ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಅತ್ಯಂತ ಕಳಪೆಯಾಗಿ ರಾಜ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮ ಯಾವ ಮಟ್ಟಕ್ಕೆ ಆಗ್ತದೆ ಅನ್ನೋ ಬಗ್ಗೆ ಮಾಧವ ನಾಯ್ಕರು ಆಮೇಲೆ ಮಾತಾಡ್ತಾ ಇದ್ದಾರೆ.
ಕಸಾಪ ಪದಾಧಿಕಾರಿ ಜೆಡಿ ಮನೋಜೆ ಮಾತನಾಡಿ, ಎಲ್ಲಾ ನೀತಿ ನಿಯಮಗಳನ್ನ ಗಾಳಿಗೆ ತೂರಿ ಜಿಲ್ಲಾ ಪ್ರಶಸ್ತಿಗಾಗಿ ನಡೆಸಿರುವ ಆಯ್ಕೆ ಪ್ರಕ್ರಿಯೆಯನ್ನ ನಾವು ನೂರಕ್ಕೆ ನೂರರಷ್ಟು ವಿರೋಧಿಸುತ್ತೇವೆ. ಇಡೀ ಜಿಲ್ಲೆಯಲ್ಲಿ ಜಿಲ್ಲಾ ಪ್ರಶಸ್ತಿಗೆ ಅರ್ಹರಾದ ಒಂದೇ ಒಂದು ಎಸ್ಸಿ ಎಸ್ಟಿ ಸಮಾಜದ ಪ್ರತಿಭೆ ಸಿಗ್ಲಿಲ್ವೆ? ಪ್ರಶಸ್ತಿ ವಿತರಣೆಯಲ್ಲಿ ಕೆಲ ತಾಲೂಕುಗಳನ್ನ ಕಡೆಗಣಿಸಿದ್ದು ಯಾಕೆ? ಅಲ್ಲಿ ಅರ್ಹ ಪ್ರತಿಭೆ ಸಿಗ್ಲಿಲ್ವೆ? ಜಿಲ್ಲಾ ಪ್ರಶಸ್ತಿಗಾಗಿ ಕೆಲ ಜಾತಿಯವರನ್ನೇ ಆಯ್ಕೆ ಮಾಡಬೇಕೆಂಬ ಮಾನದಂಡವನ್ನ ಅನುಸರಿಸಲಾಗಿದೆಯೇ ಎನ್ನುವುದನ್ನ ಜಿಲ್ಲಾಡಳಿತ ಸ್ಪಷ್ಟಪಡಿಸಬೇಕು. ಆಯ್ಕೆ ಸಮಿತಿಯಲ್ಲಿರುವ ಸದಸ್ಯರೋರ್ವರು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಾಗಿದ್ದು, ಅವರು ಈ ಹಿಂದೆ ಪ್ರಾಂಶುಪಾಲರ ಕೊಠಡಿಯಲ್ಲಿ ಅಳವಡಿಸಿದ್ದ ಗಾಂಧೀಜಿ, ಅಂಬೇಡ್ಕರ್, ಬಸವಣ್ಣರಂತಹ ಸುಮಾರು ನಲವತ್ತೈದು ಮಹಾನುಭಾವರ ಭಾವಚಿತ್ರಗಳನ್ನು ತೆರವು ಮಾಡಿ ಖಾಲಿ ಬಿಟ್ಟಿದ್ದಾರೆ. ಅಂತಹ ನಡವಳಿಕೆಯ ವಿರುದ್ಧ ನಾವು ಪ್ರತಿಭಟನೆಗೂ ಸಹ ಸಿದ್ಧರಿದ್ದೇವೆ ಎಂದು ತಿಳಿಸಿದರು.
ವಿಧಾನ ಮತ್ತು ಪದ್ಧತಿ ಬಗ್ಗೆ ನಮಗೆ ಅತ್ಯಂತ ಕಳವಳಕಾರಿಯಾದಂಥ, ಖಂಡನೀಯವಾದಂಥ ಮತ್ತು ನೂರಕ್ಕೆ ನೂರರಷ್ಟು ನಮ್ಮ ವಿರೋಧ ಇದೆ ಅಂತೇಳಿ ಕಾಣ್ತದೆ. ಯಾಕಂದರೆ ರಾಜ್ಯ ಮಟ್ಟದಲ್ಲಿ ನಡೆಯುವ ಪ್ರಕ್ರಿಯೆಗಳು, ಅದಕ್ಕೆ ಸಂಬಂಧಪಟ್ಟಂತಹ ವಿಧಿವಿಧಾನಗಳು, ನಿಯಮಗಳನ್ನು ಗಾಳಿಗೆ ತೂರಿ ಮನಸ್ಸೋ ಇಚ್ಛೆ ತಮಗೆ ಬೇಕಾದಂತೆ ಪ್ರಶಸ್ತಿಗಳನ್ನು ನೀಡಿ ಗೌರವಿಸುವಂಥ ಒಂದು ಪ್ರಕ್ರಿಯೆ ಆರಂಭವಾಗಿದೆ. ನಾನು ಪ್ರಶಸ್ತಿಯನ್ನು ಪಡೆದವರನ್ನು ಇಲ್ಲಿ ನನ್ನ ಪ್ರಶ್ನೆ ಇಷ್ಟೇ, ಕೇವಲ ಕೆಲವೇ ಪ್ರದೇಶದ, ಕೆಲವೇ ತಾಲೂಕಿನ, ಕೆಲವೇ ವರ್ಗದ, ಕೆಲವೇ ಜಾತಿಯ, ಕೆಲವೇ ಜನಾಂಗದ ಜನರ ವರ್ಗಗಳಲ್ಲಿ ಅಥವಾ ಜಾತಿಗಳಲ್ಲಿ, ಸಮೂಹಗಳಲ್ಲಿ ಮಾತ್ರ ಪ್ರತಿಭಾವಂತರಿದ್ದಾರೆ ಅಥವಾ ಪ್ರತಿಭೆ ಅನ್ನುವುದು ಜಾತಿಯನ್ನ ಮೀರಿದೆಯೋ, ಪ್ರತಿಭಾವಂತರು ಎಲ್ಲ ವರ್ಗ ಮತ್ತು ಸಮೂಹಗಳಲ್ಲಿದ್ದಾರೋ ಇಲ್ಲೋ? ಇದ್ದದ್ದೇ ಆದರೆ ನಿಮ್ಮ ಆಯ್ಕೆ ವಿಧಾನ ತಪ್ಪು ಅಂತೇಳಿ ನಾನು ಇಲ್ಲಿ ಸಮರ್ಥಿಸ್ಕೊಳ್ತಾ ಇದ್ದೇನೆ.
ಕಸಾಪದ ಇನ್ನೋರ್ವ ಪದಾಧಿಕಾರಿ ಮಾಧವ ನಾಯಕ್ ಮಾತನಾಡಿ, ಜಿಲ್ಲಾಡಳಿತ ಜಿಲ್ಲಾ ಪ್ರಶಸ್ತಿಗಾಗಿ ಅನುಸರಿಸಿದ ಆಯ್ಕೆ ಪ್ರಕ್ರಿಯೆ ಅಷ್ಟೇ ಅಲ್ಲ, ರಾಜ್ಯೋತ್ಸವದ ಆಚರಣೆಯಲ್ಲೂ ದಿಕ್ಕು ತಪ್ಪಿದೆ. ಐವತ್ತನೇ ವರ್ಷದ ಆಚರಣೆಯಲ್ಲಿ ಬರೀ ಕಾಟಾಚಾರಕ್ಕೆ ಮಾಡಿ ಮುಗಿಸಿದ್ದು ಸಂಭ್ರಮಾಚರಣೆಗೆ ಆದ್ಯತೆ ನೀಡಿಲ್ಲ. ಮೆರವಣಿಗೆಯನ್ನ ಸಹ ಕಾಟಾಚಾರಕ್ಕೆ ಮಾಡಲು ಶಾರ್ಟ್ಕಟ್ ಮಾರ್ಗದಲ್ಲಿ ಮಾಡಲು ಪ್ರಯತ್ನಿಸಲಾಗಿತ್ತು. ಅದನ್ನ ಪ್ರಶ್ನಿಸಿದ್ರೆ ಸಮಯಾವಕಾಶದ ಕೊರತೆಯ ನೆಪ ಹೇಳಿದ್ರು. ಮಹಾನುಭಾವರ ಜಯಂತಿ ಈ ಜಾತಿಯವರಿಗೆ ಮಾತ್ರ ಸೀಮಿತ ಎನ್ನುವ ಸಂಕುಚಿತ ಮನೋಭಾವನೆ ತೋರಿಸುತ್ತಾರೆ ಎಂದು ತಿಳಿಸಿದ್ರು.
ನನಗೆ ಯಾರ ಮೇಲೂ ದ್ವೇಷ ಆಗಲಿ ಅಥವಾ ಅಸೂಯೆ ಆಗಲಿ ಏನಿಲ್ಲ. ನಾನು ಅನೇಕ ಕಾರ್ಯಕ್ರಮಗಳಿಗೆ ಹೋಗ್ತೇನೆ. ವಾಲ್ಮೀಕಿ ಜಯಂತಿಗೆ ನಾನು ಕಳೆದ ವರ್ಷನೂ ಹೋಗಿದ್ದೆ, ಈ ವರ್ಷನೂ ಹೋಗಿದ್ದೆ, ಪ್ರತಿ ವರ್ಷನೂ ಹೋಗ್ತೇನೆ. ಆದರೆ ವಾಲ್ಮೀಕಿ ಜಯಂತಿ ದಿವಸ ಇದು ವಾಲ್ಮೀಕಿ ಎಲ್ಲರಿಗೂ ಸಂಬಂಧಿಸಿದ ವ್ಯಕ್ತಿ, ಎಲ್ಲ ಸಮಾಜಕ್ಕೂ ಬೇಕಾದಂಥ ವ್ಯಕ್ತಿ, ಎಲ್ಲ ಸಮಾಜದವರು ಮೆಚ್ಕೊಳ್ಳುವಂಥ ವ್ಯಕ್ತಿ. ಅಂಬೇಡ್ಕರ್ ಎಲ್ಲರಿಗೂ ಎಲ್ಲ ಮಾಡಿ ವಾಲ್ಮೀಕಿಯ ಪಾದ ಮುಟ್ಟಿ ಹೂ ಹೂವೆಲ್ಲ ಹಾಕಿ ಹಾಕಿದಂಥ ವ್ಯಕ್ತಿ ವಾಲ್ಮೀಕಿ ಬಗ್ಗೆ, ಈಶ್ವರನ ಬಗ್ಗೆ, ಗಣಪತಿ ಬಗ್ಗೆ, ಪಾರ್ವತಿ ಬಗ್ಗೆ ಎಷ್ಟು ಅಶ್ಲೀಲವಾಗಿ ಮಾತಾಡಿದಂಥ ವ್ಯಕ್ತಿ. ಅಂದ್ರೆ ಹೊಟ್ಟೆಯಲ್ಲಿ ಎಷ್ಟು ಕೊಳಕು ತುಂಬಿಕೊಂಡು ಆ ವೇದಿಕೆಯಲ್ಲಿ ಕೂತಾರೆ. ಏನು ನಿಮಗೆ ನೈತಿಕತೆ ಇದೆ? ಇದನ್ನು ಪ್ರಶ್ನೆ ಮಾಡಬೇಕಾಗಿದೆ. ನಾವು ಏನಾದರೂ ಸಮಾಜ, ನಾವು ಯಾವ ಧರ್ಮದಲ್ಲಿ ಜಿಲ್ಲಾಡಳಿತನೇ ತಪ್ಪು ದಾರಿಗೆ ಬಂದಿದೆ. ಒಂದು ಇದ್ರ ಬಗ್ಗೆ ಅಷ್ಟೇ ಅಲ್ಲ, ಬೇರೆ ಬೇರೆ ವಿಷಯದ ಬಗ್ಗೆಯೂ ಸಹಿತ ಜಿಲ್ಲಾಡಳಿತ ಬಹಳಷ್ಟು ತಪ್ಪು ಮಾಡ್ತಾ ಇದೆ.
ಈ ಸಂದರ್ಭದಲ್ಲಿ ಕಸಾಪ ಪದಾಧಿಕಾರಿಗಳಾದ ಬಾಬು ಶೇಖ್, ಖೈರುನಿಸಾ ಶೇಖ್, ಎಂಎ ಖತೀಫ್, ರಮೇಶ್ ಗುನ್ಗಿ ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್ ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.